ಯಾರ ಸುಮ್ಮನೆ ಕ್ಯಾಸ್ಟ್ ಯಾರಿಗೆ ಹೇಳಬಿಡ ಅದು ಗಂಡನ ಚೇಂಜ್ ಆದರೆ ಕ್ಯಾಶ್ ಚೇಂಜ್ ಇರತ್ತೆ ಮದುವೆ ಆದರೆ ಕ್ಯಾಶ್ ಚೇಂಜ್ ಆಗಿ ಯಾರಿಗೆ ಹೇಳಿದ್ರು ಮನಿಗೇಳಿದ್ರು ಅಮ್ಮ ವಾರ ವಾರ ನಮ್ಮ ಬನ್ನಿ ನಿಮ್ಗೆ ಅಲ್ಲಿ ರೂಲ್ ಶೀಟ್ ಇರುತ್ತಲ್ಲ ನಿಮ್ಮದು ತಂದೆ ಹೆಸರು ಇರಬಾರ್ದು ಗಂಡನ ಹೆಸ್ರು ಇರ್ಬೇಕಂತೇಳಿ ತಗೊಂಬನ್ನಿ ನೀವು ಹೋಗ್ಬಾರ್ದು ಹಂಗೆ ನಿಮ್ಮ ಹೆಸರೇನು ತಗೊಂಬನ್ನಿ ಕ್ಯಾಸ್ಟ್ ಇನ್ಕಮ್ ಇದ್ದರೆ ಕೂಡ ನಾವು ತಂದೆಯ ಜಾಗದಲ್ಲಿ ಯಾರು ರೋಲ್ಸ್ ಇಲ್ಲಿ ಮದುವೆ ಆದರೆ ಚೇಂಜ್ ಆಗುತ್ತೆ ನಮ್ಮ ಬಳ್ಳಾರಿಯಲ್ಲಿ ಎಂಬತ್ತೊಂಬತ್ತು ಪರ್ಸೆಂಟ್ ಕಮ್ಮಿ ದಿನಕ್ಕೆ ಜನಕ್ಕೆ ಇನ್ನೂರು ನೂರು ರೂಪಾಯಿ ದುಡ್ಡು ಕಾಣೋಕ್ಕಾಗುತ್ತೆ ಕಲೆಕ್ಟ್ ಮಾಡಿರೋದು ಕಳ್ಳು ಚೇಷ್ಟೆ ಮಾಡಿ ತಂದೆ ಹೆಸರು ಜಾಗದಲ್ಲಿ ಗಂಡನ ಹೆಸರು ಇಂಥೇಳಿ ದುಡ್ಡು ಕಲೆಕ್ಷನ್ ಮಾಡಿ ಜೈಲಿಗೆ ಹಾಸ್ತೀನಿ ಮಾ ಮಾನವತ್ವ ಪಡ್ತಾರೆ ಆರೋಗ್ಯದ ಕಡೆ ಏನಾದ್ರೆ ದುಡ್ಡು ವಸೂಲಿ ಮಾಡೋದು ಅದೇ ಟ್ರೀಟ್ಮೆಂಟ್ ಅವ್ರು ಚೆನ್ನಾಗಿ ಮಾಡಿದ್ರೆ ಖುಷಿ ಎಂದು ಒಂದು ಐನೂರು ಸಾವಿರ ನಮ್ಗೆ ಕೊಟ್ಟು ಇದು ಡಾಕ್ಟರ್ ಬರ್ಕೊಟ್ಟಿದ್ದು ಇದು ನಿಮ್ಮ ಹತ್ರ ಬರ್ತಾರೆ ಫಾರ್ಮಸಿಗೆ ಬಂದಮೇಲೆ ಇವೆಲ್ಲ ಇದೆ ಇವೆರಡು ಇಲ್ಲ ಅಂತೇಳಿ ಇಂಟು ಹಾಕಿ ಕಲ್ಸಿದಿರಿ ಅದನ್ನು ಹೊರಗೆ ಕೊಂಡ್ಕೊಂಬಂದಿದ್ದಾರೆ ಯಾಕೆ ಮಾತು ಕಳಿಸಿದಿರಿ ಇವ್ರು ನೋಡಿದ್ರೆ ಇದೆ ಅಂತ ಹೇಳ್ತಿದ್ದಾರೆ ಟ್ಯಾಬ್ಲೆಟ್ ಒಬ್ಬರ ಮೇಲೆ ಒಬ್ರು ಹಾಕೊಂಡ್ರೆ ಎಲ್ಲರೂ ಜೈಲಿಗೆ ಕಳಿಸಿ ಕರೆಕ್ಟಾಗಿ ಸ್ಟಾಕ್ ಇಲ್ಲ ಅಂದ್ರೆ ತರ್ಸ್ಕೊಡ್ತೀರ ಸರ್ ನಾವು ಯಾಕೆ ಮಾಡ್ತಿದ್ದೀವಿ ನೀನು ನನ್ನ ಜೊತೆಗೆ ಬೆಳಗ್ಗೆ ತಿರುಗಾಡ್ತಿದ್ದಿಲ್ಲ ಎಷ್ಟು ಮಂದಿ ಟ್ಯಾಬ್ಲೆಟ್ ಹೊರಗಡೆ ಬರ್ಕೊಟ್ಟಿದ್ದೆ ಅಂತ ಹೇಳಿದ್ವಿ ಮತ್ತೆ ಇಂಡೆಂಟ್ ಅಂತ ಹೇಳ್ತೀವಿ ಯಾವೂ ಇರೋದಿಲ್ಲ ನಮ್ಮತ್ರ ಅವ್ರು ನೋಡಿದ್ರೆ ನಿಮ್ಮ ಡೈರೆಕ್ಟರ್ ನೋಡಿದ್ರೆ ಸರ್ ಯಾವ್ದು ಕೇಳಿದ್ರೆ ನಾನು ಕೊಡಿಸ್ತೀನಿ ಅಂತ ಅವ್ರು ಹೇಳ್ತಾರೆ ಇಂಜೆಕ್ಷನ್ ಬರ್ಕೊಟ್ಟಿದ್ದೀವಿ ಅಲ್ಲಿ ಕೊಡಿ ಆ ಸ್ಲಿಪ್ ಕೊಡಿ ಇಂಜೆಕ್ಷನ್ ಹೊರಗಡೆ ಬರ್ಕೊಡ್ತೀವಿ ಬೇಸಿಕ್ ಗ್ಲೂಕೋಸ್ ಹೊರಗಡೆ ಬರ್ಕೊಡ್ತೀವಿ ನೋಡಿದೆ ನೋಡಿದ್ರಲ್ಲ ಸರ್ ನೀವು ಬಳಿ